ತಮಿಳು ನಟ ರಾಘವ್ ಲಾರೆನ್ಸ್ ನಟನೆಯಲ್ಲೂ ಮಾತ್ರವಲ್ಲ, ತಮ್ಮ ಸಾಮಾಜಿಕ ಸೇವೆ ಕಾರ್ಯಗಳಿಂದಲೂ ಗುರುತಿಸಿಕೊಂಡಿದ್ದಾರೆ. ರಾಘವ ಲಾರೆನ್ಸ್ ಒಬ್ಬ ನೃತ್ಯ ಕಲಾವಿದ, ನಾಯಕ ಮತ್ತು ನಿರ್ದೇಶಕರಾಗಿ ತಮ್ಮದೇ ಆದ ವಿಶೇಷ ಛಾಪು ಮೂಡಿಸಿದ್ದಾರೆ. ಬಡವರಿಗೆ ಸಹಾಯ ಮಾಡುವಲ್ಲಿ ಯಾವಾಗಲೂ ಮುಂಚೂಣಿಯಲ್ಲಿರ್ತಾರೆ. ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರದು ಅನ್ನೋ ಗಾದೆಗೆ ಸಾಕ್ಷಿ ಎಂಬಂತೆ ರಾಘವ ಲಾರೆನ್ಸ್ ಸಾಬೀತುಪಡಿಸಿದ್ದಾರೆ. ಯಾವಾಗಲೂ ಬಡವರ, ನಿರಾಶ್ರಿತರ ಪರ ಸಾಕಷ್ಟು ಕೆಲಸಗಳನ್ನ ಮಾಡುತ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ವಿದ್ಯಾರ್ಥಿಗಳು, ರೈತರು, ವಿಶೇಷ ಚೇತನ ಸಾಧಕರಿಗೆ 13 ಸ್ಕೂಟರ್ಗಳನ್ನು ಉಡುಗೊರೆಯಾಗಿ ನೀಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗಿತ್ತು. ಈಗ ಅಂಥದ್ದೇ ಮತ್ತೊಂದು ಕಾರ್ಯ ಮಾಡುವ ಮೂಲಕ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಇತ್ತೀಚೆಗೆ ಅವರು ಆರ್ಥಿಕ ನೆರವು ನೀಡುವ ಮೂಲಕ ಬಡ ಕುಟುಂಬಕ್ಕೆ ಸಹಾಯ ಮಾಡಿದ್ದಾರೆ. ಶಿವಗಂಗೆ ಜಿಲ್ಲೆಯ ತಿರುಪವನನ್ ಕುಮಾರ್ ಮತ್ತು ಅವರ ಪತ್ನಿ ಮುತ್ತು ಕರುಪ್ಪಿ ಕಾರ್ಮಿಕರು. ಅವರಿಗೆ ಮೂವರು ಮಕ್ಕಳಿದ್ದಾರೆ. ಕೆಲಸ ಮಾಡಿ ತಾವು ದುಡಿದ ಹಣವನ್ನ ಉಳಿಸ್ತಾ ಇದ್ರು. ಕೆಲವು ದಿನಗಳ ಹಿಂದೆ ಸಂಪಾದಿಸಿದ ಹಣವನ್ನ ಹುಂಡಿಯಲ್ಲಿ ಇಟ್ಟಿದ್ರು. ಹೀಗೆ ಕೂಡಿಟ್ಟ ಹಣದಲ್ಲಿ ಮಕ್ಕಳ ಕಿವಿಯೋಲೆ ತೆಗೆದುಕೊಳ್ಳಬೇಕು ಅಂತ ಓಪನ್ ಮಾಡಿದಾಗ ದಂಪತಿಗೆ ಶಾಕ್ ಕಾದಿತ್ತು. ಇತ್ತೀಚೆಗೆ ನಾನು ಹುಂಡಿಯನ್ನ ಹೊರತೆಗೆದಾಗ ಗೆದ್ದಲುಗಳು ಒಳಗೆ ಹೋಗಿ 100 ರೂಪಾಯಿಗಳಲ್ಲಿ ಕೆಲವನ್ನ ತಿಂದು ಹಾಕಿದ್ವು. 500 ನೋಟುಗಳೆಲ್ಲ ಗೆದ್ದಲುಗಳು ತಿಂದು ಬಿಟ್ಟಿವೆ ಎಂದು ಮಹಿಳೆ ಅಳಲು ತೋಡಿಕೊಂಡಿದ್ರು. ಈ ಬಗ್ಗೆ ತಿಳಿದುಕೊಂಡ ರಾಘವ ಲಾರೆನ್ಸ್ ಅವರ ಕುಟುಂಬಕ್ಕೆ ಸಹಾಯ ಮಾಡಿದ್ದಾರೆ. ಗೆದ್ದಲುಗಳು ತಿಂದು ಹಾಕಿದ ಲಕ್ಷ ರೂಪಾಯಿಗಳನ್ನು ಅವರಿಗೆ ನೀಡಿದ್ದಾರೆ. ಕೂಲಿ ಕಾರ್ಮಿಕರ ಕುಟುಂಬವೊಂದು ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನ ಗೆದ್ದಲುಗಳು ತಿಂದು ಹಾಕಿವೆ ಎಂಬ ಸುದ್ದಿ ನನಗೆ ಬಂದಿದೆ. ಅವರ ನೋವು ನನ್ನ ಹೃದಯವನ್ನು ಮುಟ್ಟಿತು. ಅವರು ಕಳೆದುಕೊಂಡ ಹಣವನ್ನು ಹಿಂತಿರುಗಿಸಲು ಸಾಧ್ಯವಾಗುತ್ತಿರುವುದು ಸಂತೋಷದ ಸಂಗತಿ ಎಂದು ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ರಾಘವ ಲಾರೆನ್ಸ್ ಸಹಾಯಕ್ಕೆ ಅಭಿಮಾನಿಗಳು ಎಲ್ಲೆಡೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸಹಾಯ ಮಾಡೋದ್ರಲ್ಲಿ ಒಂದು ಕೈ ಹೆಚ್ಚು ಎಂದು ಮತ್ತೆ ರಾಘವ್ ಪ್ರೂವ್ ಮಾಡಿದ್ದಾರೆ ನೋಡಿ. ತಮಿಳು ನಟ ರಾಘವ್ ಲಾರೆನ್ಸ್ ನಟನೆಯಲ್ಲೂ ಮಾತ್ರವಲ್ಲ, ತಮ್ಮ ಸಾಮಾಜಿಕ ಸೇವೆ ಕಾರ್ಯಗಳಿಂದಲೂ ಗುರುತಿಸಿಕೊಂಡಿದ್ದಾರೆ. ರಾಘವ ಲಾರೆನ್ಸ್ ಒಬ್ಬ ನೃತ್ಯ ಕಲಾವಿದ, ನಾಯಕ ಮತ್ತು ನಿರ್ದೇಶಕರಾಗಿ ತಮ್ಮದೇ ಆದ ವಿಶೇಷ ಛಾಪು ಮೂಡಿಸಿದ್ದಾರೆ. ಬಡವರಿಗೆ ಸಹಾಯ ಮಾಡುವಲ್ಲಿ ಯಾವಾಗಲೂ ಮುಂಚೂಣಿಯಲ್ಲಿರ್ತಾರೆ. ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರದು ಅನ್ನೋ ಗಾದೆಗೆ ಸಾಕ್ಷಿ ಎಂಬಂತೆ ರಾಘವ ಲಾರೆನ್ಸ್ ಸಾಬೀತುಪಡಿಸಿದ್ದಾರೆ. ಯಾವಾಗಲೂ ಬಡವರ, ನಿರಾಶ್ರಿತರ ಪರ ಸಾಕಷ್ಟು ಕೆಲಸಗಳನ್ನ ಮಾಡುತ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ವಿದ್ಯಾರ್ಥಿಗಳು, ರೈತರು, ವಿಶೇಷ ಚೇತನ ಸಾಧಕರಿಗೆ 13 ಸ್ಕೂಟರ್ಗಳನ್ನು ಉಡುಗೊರೆಯಾಗಿ ನೀಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗಿತ್ತು. ಈಗ ಅಂಥದ್ದೇ ಮತ್ತೊಂದು ಕಾರ್ಯ ಮಾಡುವ ಮೂಲಕ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಇತ್ತೀಚೆಗೆ ಅವರು ಆರ್ಥಿಕ ನೆರವು ನೀಡುವ ಮೂಲಕ ಬಡ ಕುಟುಂಬಕ್ಕೆ ಸಹಾಯ ಮಾಡಿದ್ದಾರೆ. ಶಿವಗಂಗೆ ಜಿಲ್ಲೆಯ ತಿರುಪವನನ್ ಕುಮಾರ್ ಮತ್ತು ಅವರ ಪತ್ನಿ ಮುತ್ತು ಕರುಪ್ಪಿ ಕಾರ್ಮಿಕರು. ಅವರಿಗೆ ಮೂವರು ಮಕ್ಕಳಿದ್ದಾರೆ. ಕೆಲಸ ಮಾಡಿ ತಾವು ದುಡಿದ ಹಣವನ್ನ ಉಳಿಸ್ತಾ ಇದ್ರು. ಕೆಲವು ದಿನಗಳ ಹಿಂದೆ ಸಂಪಾದಿಸಿದ ಹಣವನ್ನ ಹುಂಡಿಯಲ್ಲಿ ಇಟ್ಟಿದ್ರು. ಹೀಗೆ ಕೂಡಿಟ್ಟ ಹಣದಲ್ಲಿ ಮಕ್ಕಳ ಕಿವಿಯೋಲೆ ತೆಗೆದುಕೊಳ್ಳಬೇಕು ಅಂತ ಓಪನ್ ಮಾಡಿದಾಗ ದಂಪತಿಗೆ ಶಾಕ್ ಕಾದಿತ್ತು. ಇತ್ತೀಚೆಗೆ ನಾನು ಹುಂಡಿಯನ್ನ ಹೊರತೆಗೆದಾಗ ಗೆದ್ದಲುಗಳು ಒಳಗೆ ಹೋಗಿ 100 ರೂಪಾಯಿಗಳಲ್ಲಿ ಕೆಲವನ್ನ ತಿಂದು ಹಾಕಿದ್ವು. 500 ನೋಟುಗಳೆಲ್ಲ ಗೆದ್ದಲುಗಳು ತಿಂದು ಬಿಟ್ಟಿವೆ ಎಂದು ಮಹಿಳೆ ಅಳಲು ತೋಡಿಕೊಂಡಿದ್ರು. ಈ ಬಗ್ಗೆ ತಿಳಿದುಕೊಂಡ ರಾಘವ ಲಾರೆನ್ಸ್ ಅವರ ಕುಟುಂಬಕ್ಕೆ ಸಹಾಯ ಮಾಡಿದ್ದಾರೆ.
ಗೆದ್ದಲುಗಳು ತಿಂದು ಹಾಕಿದ ಲಕ್ಷ ರೂಪಾಯಿಗಳನ್ನು ಅವರಿಗೆ ನೀಡಿದ್ದಾರೆ. ಕೂಲಿ ಕಾರ್ಮಿಕರ ಕುಟುಂಬವೊಂದು ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನ ಗೆದ್ದಲುಗಳು ತಿಂದು ಹಾಕಿವೆ ಎಂಬ ಸುದ್ದಿ ನನಗೆ ಬಂದಿದೆ. ಅವರ ನೋವು ನನ್ನ ಹೃದಯವನ್ನು ಮುಟ್ಟಿತು. ಅವರು ಕಳೆದುಕೊಂಡ ಹಣವನ್ನು ಹಿಂತಿರುಗಿಸಲು ಸಾಧ್ಯವಾಗುತ್ತಿರುವುದು ಸಂತೋಷದ ಸಂಗತಿ ಎಂದು ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ರಾಘವ ಲಾರೆನ್ಸ್ ಸಹಾಯಕ್ಕೆ ಅಭಿಮಾನಿಗಳು ಎಲ್ಲೆಡೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸಹಾಯ ಮಾಡೋದ್ರಲ್ಲಿ ಒಂದು ಕೈ ಹೆಚ್ಚು ಎಂದು ಮತ್ತೆ ರಾಘವ್ ಪ್ರೂವ್ ಮಾಡಿದ್ದಾರೆ ನೋಡಿ. ತಮಿಳು ನಟ ರಾಘವ್ ಲಾರೆನ್ಸ್ ನಟನೆಯಲ್ಲೂ ಮಾತ್ರವಲ್ಲ, ತಮ್ಮ ಸಾಮಾಜಿಕ ಸೇವೆ ಕಾರ್ಯಗಳಿಂದಲೂ ಗುರುತಿಸಿಕೊಂಡಿದ್ದಾರೆ. ರಾಘವ ಲಾರೆನ್ಸ್ ಒಬ್ಬ ನೃತ್ಯ ಕಲಾವಿದ, ನಾಯಕ ಮತ್ತು ನಿರ್ದೇಶಕರಾಗಿ ತಮ್ಮದೇ ಆದ ವಿಶೇಷ ಛಾಪು ಮೂಡಿಸಿದ್ದಾರೆ. ಬಡವರಿಗೆ ಸಹಾಯ ಮಾಡುವಲ್ಲಿ ಯಾವಾಗಲೂ ಮುಂಚೂಣಿಯಲ್ಲಿರ್ತಾರೆ. ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರದು ಅನ್ನೋ ಗಾದೆಗೆ ಸಾಕ್ಷಿ ಎಂಬಂತೆ ರಾಘವ ಲಾರೆನ್ಸ್ ಸಾಬೀತುಪಡಿಸಿದ್ದಾರೆ. ಯಾವಾಗಲೂ ಬಡವರ, ನಿರಾಶ್ರಿತರ ಪರ ಸಾಕಷ್ಟು ಕೆಲಸಗಳನ್ನ ಮಾಡುತ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ವಿದ್ಯಾರ್ಥಿಗಳು, ರೈತರು, ವಿಶೇಷ ಚೇತನ ಸಾಧಕರಿಗೆ 13 ಸ್ಕೂಟರ್ಗಳನ್ನು ಉಡುಗೊರೆಯಾಗಿ ನೀಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗಿತ್ತು. ಈಗ ಅಂಥದ್ದೇ ಮತ್ತೊಂದು ಕಾರ್ಯ ಮಾಡುವ ಮೂಲಕ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಇತ್ತೀಚೆಗೆ ಅವರು ಆರ್ಥಿಕ ನೆರವು ನೀಡುವ ಮೂಲಕ ಬಡ ಕುಟುಂಬಕ್ಕೆ ಸಹಾಯ ಮಾಡಿದ್ದಾರೆ. ಶಿವಗಂಗೆ ಜಿಲ್ಲೆಯ ತಿರುಪವನನ್ ಕುಮಾರ್ ಮತ್ತು ಅವರ ಪತ್ನಿ ಮುತ್ತು ಕರುಪ್ಪಿ ಕಾರ್ಮಿಕರು. ಅವರಿಗೆ ಮೂವರು ಮಕ್ಕಳಿದ್ದಾರೆ. ಕೆಲಸ ಮಾಡಿ ತಾವು ದುಡಿದ ಹಣವನ್ನ ಉಳಿಸ್ತಾ ಇದ್ರು. ಕೆಲವು ದಿನಗಳ ಹಿಂದೆ ಸಂಪಾದಿಸಿದ ಹಣವನ್ನ ಹುಂಡಿಯಲ್ಲಿ ಇಟ್ಟಿದ್ರು. ಹೀಗೆ ಕೂಡಿಟ್ಟ ಹಣದಲ್ಲಿ ಮಕ್ಕಳ ಕಿವಿಯೋಲೆ ತೆಗೆದುಕೊಳ್ಳಬೇಕು ಅಂತ ಓಪನ್ ಮಾಡಿದಾಗ ದಂಪತಿಗೆ ಶಾಕ್ ಕಾದಿತ್ತು. ಇತ್ತೀಚೆಗೆ ನಾನು ಹುಂಡಿಯನ್ನ ಹೊರತೆಗೆದಾಗ ಗೆದ್ದಲುಗಳು ಒಳಗೆ ಹೋಗಿ 100 ರೂಪಾಯಿಗಳಲ್ಲಿ ಕೆಲವನ್ನ ತಿಂದು ಹಾಕಿದ್ವು. 500 ನೋಟುಗಳೆಲ್ಲ ಗೆದ್ದಲುಗಳು ತಿಂದು ಬಿಟ್ಟಿವೆ ಎಂದು ಮಹಿಳೆ ಅಳಲು ತೋಡಿಕೊಂಡಿದ್ರು. ಈ ಬಗ್ಗೆ ತಿಳಿದುಕೊಂಡ ರಾಘವ ಲಾರೆನ್ಸ್ ಅವರ ಕುಟುಂಬಕ್ಕೆ ಸಹಾಯ ಮಾಡಿದ್ದಾರೆ. ಗೆದ್ದಲುಗಳು ತಿಂದು ಹಾಕಿದ ಲಕ್ಷ ರೂಪಾಯಿಗಳನ್ನು ಅವರಿಗೆ ನೀಡಿದ್ದಾರೆ. ಕೂಲಿ ಕಾರ್ಮಿಕರ ಕುಟುಂಬವೊಂದು ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನ ಗೆದ್ದಲುಗಳು ತಿಂದು ಹಾಕಿವೆ ಎಂಬ ಸುದ್ದಿ ನನಗೆ ಬಂದಿದೆ. ಅವರ ನೋವು ನನ್ನ ಹೃದಯವನ್ನು ಮುಟ್ಟಿತು. ಅವರು ಕಳೆದುಕೊಂಡ ಹಣವನ್ನು ಹಿಂತಿರುಗಿಸಲು ಸಾಧ್ಯವಾಗುತ್ತಿರುವುದು ಸಂತೋಷದ ಸಂಗತಿ ಎಂದು ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ರಾಘವ ಲಾರೆನ್ಸ್ ಸಹಾಯಕ್ಕೆ ಅಭಿಮಾನಿಗಳು ಎಲ್ಲೆಡೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸಹಾಯ ಮಾಡೋದ್ರಲ್ಲಿ ಒಂದು ಕೈ ಹೆಚ್ಚು ಎಂದು ಮತ್ತೆ ರಾಘವ್ ಪ್ರೂವ್ ಮಾಡಿದ್ದಾರೆ ನೋಡಿ.